ಹಾಯ್ ಫ್ರೆಂಡ್ಸ್, ಎಲ್ಲ ಉದ್ಯೋಗ ಆಕಾಂಕ್ಷಿಗಳಿಗೆ ನಮಸ್ಕಾರ. Welcome to Aravind Nayak KSP YouTube channel. Friends, ನಿಮಗೆಲ್ಲ ಗೊತ್ತೇ ಇದೆ, ಇತ್ತೀಚೆಗೆ ಅರಣ್ಯ ರಕ್ಷಕ ಹುದ್ದೆಯನ್ನು ಕಾಲ್ಫಾರ್ ಮಾಡಲಾಗಿದೆ. ಈ ಹುದ್ದೆಗೆ ಸಂಬಂಧಪಟ್ಟಂತೆ ಈ ಹಿಂದೆ ಎರಡು ವಿಡಿಯೋಗಳನ್ನು ಮಾಡಲಾಗಿದೆ. ಒಂದು ವಿಡಿಯೋದಲ್ಲಿ ಈ ಹುದ್ದೆಗೆ ಅರ್ಜಿ ಸಲ್ಲಿಸುವ ವಿಧಾನ ಹಾಗೂ ಪ್ರಮುಖ ದಾಖಲಾತಿಗಳ ಬಗ್ಗೆ ತಿಳಿಸಿಕೊಡಲಾಗಿದೆ. ಇನ್ನೊಂದು ವಿಡಿಯೋದಲ್ಲಿ ದೈಹಿಕ ಪರೀಕ್ಷೆಯ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ನೀಡಲಾಗಿದೆ. ಆದರೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಲಿಕ್ಕೆ ಕೊಟ್ಟಿರುವ ವಿಷಯ ಏನಪ್ಪಾ ಅಂದ್ರೆ ಸ್ನೇಹಿತರೆ, ದೈಹಿಕ ಪರೀಕ್ಷೆಯಲ್ಲಿ ಪಾಸಾದ ನಂತರ ಈ ಒಂದು ಹುದ್ದೆಯ ನೇಮಕಾತಿಯಲ್ಲಿ ನೆಕ್ಸ್ಟ್ ಯಾವ ರೀತಿಯಾದಂತಹ ಒಂದು ಪ್ರೊಸೀಜರ್ ಇರುತ್ತೆ ಅಂತೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸಿಕೊಡ್ತೇನೆ. ಸ್ನೇಹಿತರೆ, ದೈಹಿಕ ಪರೀಕ್ಷೆಯಲ್ಲಿ ಪಾಸಾದಂತಹ ಅಭ್ಯರ್ಥಿಗಳು ನಂತರ ಲಿಖಿತ ಪರೀಕ್ಷೆಯನ್ನು ಬರೆಯಬೇಕಾಗಿರುತ್ತದೆ. ಈ ಒಂದು ಲಿಖಿತ ಪರೀಕ್ಷೆಯಲ್ಲಿ ಪಠ್ಯಕ್ರಮ ಯಾವ ರೀತಿ ಇರುತ್ತೆ, ಯಾವ ಒಂದು ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅಂತೇಳಿ ನೋಡೋಣ. ಅದೇ ರೀತಿಯಾಗಿ ನೆಕ್ಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿ, ಅದರ ನಂತರ ವೈದ್ಯಕೀಯ ಪರೀಕ್ಷೆ, ಅದರ ನಂತರ ಅಂತಿಮ ಆಯ್ಕೆ ಪಟ್ಟಿ ಫೈನಲ್ ಲಿಸ್ಟ್, ಅದರ ನಂತರ ಟ್ರೈನಿಂಗ್, ಆ ನಂತರ ಪೋಸ್ಟಿಂಗ್, ಈ ಎಲ್ಲಾ ವಿಷಯಗಳು ಕ್ರಮವಾಗಿ ಈ ಒಂದು ನೇಮಕಾತಿಯಲ್ಲಿ ನಡೆಯುತ್ತಾ ಹೋಗ್ತದೆ. ಈ ಎಲ್ಲಾ ವಿಷಯಗಳ ಬಗ್ಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ನೋಡಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮೊದಲನೇದಾಗಿ ನೋಡುವುದಾದ್ರೆ ಲಿಖಿತ ಪರೀಕ್ಷೆ. ಸ್ನೇಹಿತರೆ, ಈ ಒಂದು ಪರೀಕ್ಷೆ ಅಬ್ಜೆಕ್ಟಿವ್ ಟೈಪ್ ಪರೀಕ್ಷೆ ಆಗಿರ್ತದೆ, ವಸ್ತುನಿಷ್ಠ ಮಾದರಿ ಪರೀಕ್ಷೆ ಆಗಿರ್ತದೆ. ಸ್ನೇಹಿತರೆ, ಈ ಒಂದು ಪರೀಕ್ಷೆಯಲ್ಲಿ ಇಲಾಖೆಯು ನಡೆಸುವಂತಹ ಶಾರೀರಿಕ ಮಾನದಂಡಗಳ ಪರೀಕ್ಷೆ, physical standard test and physical endurance test ಮತ್ತು ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್, ಈ ಮೂರು ಪರೀಕ್ಷೆಗಳಲ್ಲಿ ಪಾಸ್ ಆದಂತಹ ಅಭ್ಯರ್ಥಿಗಳಿಗೆ ಲಿಖಿತ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಹಾಗೆ ಒಂದು ನೆನಪಿಡಬೇಕಾದ ಅಂಶ ಏನಂದ್ರೆ ಸ್ನೇಹಿತರೆ, ನೀವು ಅರ್ಜಿ ಸಲ್ಲಿಸಿರುವಂತಹ ಎಲ್ಲಾ ವೃತ್ತಗಳಲ್ಲೂ ಸಹ ಏಕಕಾಲದಲ್ಲಿಯೇ ಪರೀಕ್ಷೆಯನ್ನು ನಡೆಸಲಾಗುತ್ತದೆ. ಹಾಗೆ ಈ ಒಂದು ಲಿಖಿತ ಪರೀಕ್ಷೆಯ ಬಗ್ಗೆ ನೋಡುವುದಾದ್ರೆ ಸ್ನೇಹಿತರೆ, ಈ ಒಂದು ಪರೀಕ್ಷೆಯನ್ನು ಯಾವ ಲೆವೆಲ್ಗೆ ಯಾವ ರೀತಿಯಾದಂತಹ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಅಂತೇಳಿ ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಹುದ್ದೆ PUC ಮೇಲೆ ಕಾಲ್ಫಾರ್ ಮಾಡಿರುವುದರಿಂದ ಈ ಒಂದು ಇಲಾಖೆ ಹೊರಡಿಸಿದ ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿರುತ್ತಾರೆ. ಕರ್ನಾಟಕ ಪದವಿ ಪೂರ್ವ ಶಿಕ್ಷಣ ಮಂಡಳಿ ನಡೆಸುವ PUC ವಿದ್ಯಾರ್ಹತೆ ಅಥವಾ PUC ನಾಲೆಡ್ಜ್ಗೆ ಸರಿಸಮಾನವಾದಂತಹ ವಿಷಯಗಳ ಮೇಲೆ ಈ ಒಂದು ಪರೀಕ್ಷೆಯನ್ನು ಕೇಳಲಾಗುವುದು ಅಂತೇಳಿ ಇಲಾಖೆಯು ಹೊರಡಿಸಿದ ಅಧಿಸೂಚನೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿರ್ತಾರೆ. ಸೊ ನೀವು ಹಾಗಾಗಿ ಈ ಒಂದು ವಿಷಯಗಳಿಗೆ ಹೆಚ್ಚು ಒತ್ತು ಕೊಟ್ಟು ಓದಿಕೊಳ್ಳಬೇಕಾಗಿರುತ್ತದೆ. ಓಕೆ, ನೆಕ್ಸ್ಟ್ ಪ್ರಶ್ನೆ ಪತ್ರಿಕೆಯನ್ನು ನೋಡೋದಾದ್ರೆ ಸ್ನೇಹಿತರೆ, ಈ ಒಂದು ಪರೀಕ್ಷೆಯಲ್ಲಿ ಒಂದೇ ಪ್ರಶ್ನೆ ಪತ್ರಿಕೆ ಇರುತ್ತದೆ. ಈ ಒಂದು ಪರೀಕ್ಷೆಯು ಆಬ್ಜೆಕ್ಟಿವ್ ಟೈಪ್ ಮಾದರಿಯ ಪರೀಕ್ಷೆಯಾಗಿರುತ್ತದೆ. ಈ ಒಂದು ಪರೀಕ್ಷೆಗೆ 100 ಅಂಕಗಳನ್ನು ನಿಗದಿಪಡಿಸಲಾಗಿರುತ್ತದೆ. ಸ್ನೇಹಿತರೆ, ಈ ಒಂದು ಪರೀಕ್ಷೆಯ ಅವಧಿ ಎಷ್ಟು ಅಂತೇಳಿ ನೋಡುವುದಾದ್ರೆ 2 ಗಂಟೆಗಳು 120 ನಿಮಿಷಗಳಾಗಿರುತ್ತವೆ. ಸ್ನೇಹಿತರೆ, ಈ ಒಂದು ಪರೀಕ್ಷೆಗೆ ಸಮಯ ಹೆಚ್ಚಿದೆ ಅಂತೇಳಿ ತಾವುಗಳು ಭಾವಿಸಬಹುದು. ಆದರೆ ಈ ಒಂದು ಸಮಯ ನಿಮಗೆ ಸಾಲುವುದಿಲ್ಲ. ಏಕೆಂದರೆ ಇದರಲ್ಲಿ ಗಣಿತದ ವಿಷಯಕ್ಕೆ ಸಂಬಂಧಪಟ್ಟಂತೆ 40 ಅಂಕಗಳನ್ನು ಕೇಳುವುದರಿಂದ ಯಾವುದೇ ರೀತಿಯಾಗಿ ನೆಗ್ಲೆಕ್ಟ್ ಮಾಡದೆ, ಸಮಯ ವ್ಯರ್ಥ ಮಾಡದೆ ಪ್ರಶ್ನೆಗೆ ಉತ್ತರಿಸಬೇಕಾಗಿರುತ್ತದೆ. ಓಕೆ, ನೆಕ್ಸ್ಟ್ ಪಠ್ಯಕ್ರಮವನ್ನು ನೋಡೋಣ ಸ್ನೇಹಿತರೆ. ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ 100 ಅಂಕಗಳ ಒಂದು ಪ್ರಶ್ನೆ ಪತ್ರಿಕೆ ಆಗಿರ್ತದೆ. ಈ ಒಂದು 100 ಅಂಕಗಳಲ್ಲಿ 40 ಅಂಕಗಳನ್ನು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೆಗಳು ಇರುತ್ತವೆ.
ಸೊ ನಾನು 2016ರಲ್ಲಿ ಈ ಒಂದು ಫಾರೆಸ್ಟ್ ಗಾರ್ಡ್ ಹುದ್ದೆಗೆ ಸೆಕೆಂಡ್ ಲಿಸ್ಟ್ ಅಲ್ಲಿ ಆಯ್ಕೆಯಾಗಿದ್ದೆ. ಸೊ ಆ ಒಂದು ಎಕ್ಸ್ಪೀರಿಯನ್ಸ್ ಮೇಲೆ ಹೇಳ್ತಾ ಇದ್ದೇನೆ ಸ್ನೇಹಿತರೆ. ಈ ಒಂದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟಕರವಾದಂತಹ ಪ್ರಶ್ನೆಗಳಾಗಿರ್ತವೆ. ಯಾಕೆಂದ್ರೆ ಈ ಒಂದು ಗಣಿತದಲ್ಲಿ ಸೆಕೆಂಡ್ PUC science ಅಲ್ಲಿ ಕೇಳಿರುವಂತಹ ಸಿನ್, ಕಾಸ್ಟ್, then ಈ ಒಂದು ಪ್ರಶ್ನೆಗಳೇ ಜಾಸ್ತಿ ಇರ್ತವೆ. ಅವು ನಮಗೆ ಉತ್ತರಿಸಲು ತುಂಬಾ ಕಷ್ಟವಾಗಿರ್ತವೆ. ಸೆಕೆಂಡ್ PUC science ಮಾಡಿರುವಂತಹ ವಿದ್ಯಾರ್ಥಿಗಳಿಗೆ ಈ ಒಂದು ಲೆಕ್ಕಗಳು ಈಸಿ ಆಗಿರಬಹುದು. ಆದ್ರೆ ಆರ್ಟ್ಸ್ ವಿದ್ಯಾರ್ಥಿಗಳಿಗೆ ತುಂಬಾ ಕಷ್ಟಕರವಾದಂತಹ ಪ್ರಶ್ನೆಗಳಾಗಿರ್ತವೆ. ಆದ್ರೂ ಇನ್ನು ಸಮಯಾವಕಾಶ ಇರುವುದರಿಂದ ಆರ್ಟ್ಸ್ ಮಾಡಿದಂತ ವಿದ್ಯಾರ್ಥಿಗಳು ಸಹ ಈ ಒಂದು ಲೆಕ್ಕವನ್ನು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಏಕೆಂದ್ರೆ ಪರೀಕ್ಷೆಯಲ್ಲಿ ಹೆಚ್ಚು ಅಂಕವನ್ನು ಗಳಿಸಲು ಸಹಕಾರಿಯಾಗಿರುತ್ತದೆ. ಅದೇ ರೀತಿಯಾಗಿ ಸಾಮಾನ್ಯ ಜ್ಞಾನದ ವಿಷಯದ ಬಗ್ಗೆ ನೋಡುವುದಾದ್ರೆ ಜನರಲ್ ನಾಲೆಡ್ಜ್ ವಿಷಯಗಳ ಮೇಲೆ 60 ಅಂಕಗಳ ಒಂದು ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ತಾವುಗಳು ಸ್ಕೋರ್ ಮಾಡಬೇಕಂದ್ರೆ ಈ ಒಂದು ಸಾಮಾನ್ಯ ಜ್ಞಾನದ ವಿಷಯದ ಮೇಲೆ ಹೆಚ್ಚು ಒತ್ತು ಕೊಟ್ಟು ಓದಿಕೊಳ್ಳಬೇಕಾಗಿರುತ್ತದೆ. ಹಾಗೆ ಈ ಒಂದು ಸಾಮಾನ್ಯ ಜ್ಞಾನದ ವಿಷಯಗಳಲ್ಲಿ ಯಾವ ಯಾವ ಒಂದು ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಅಂತೇಳಿ ನೋಡೋಣ. ಮೊದಲನೆಯದಾಗಿ ಇಂಡಿಯನ್ ಸಿವಿಲೈಸೇಷನ್. ಸ್ನೇಹಿತರೆ, ಭಾರತದ ಪ್ರಾಚೀನ ನಾಗರಿಕತೆಗಳು ಎಂಬ ವಿಷಯದ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆನಂತರ ಇತಿಹಾಸ ವಿಷಯಗಳ ಮೇಲೆ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಆನಂತರ ಭಾರತದ ಸ್ವಾತಂತ್ರ್ಯ ಹೋರಾಟ, ಇಂಡಿಯನ್ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ವಿಷಯಗಳ ಮೇಲೆ ಸಹ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ನೆಕ್ಸ್ಟ್ ಭಾರತದ ರಾಜನೀತಿ, ಇಂಡಿಯನ್ ಪೊಲಿಟಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಸ್ನೇಹಿತರೆ ಸಂವಿಧಾನವನ್ನು ಒಳಗೊಂಡಂತಹ ಪ್ರಶ್ನೆಗಳು ಸಹ ಬರಬಹುದು. ಏಕೆಂದರೆ ರಾಜಕೀಯ ಪಕ್ಷಗಳು ಹಾಗೂ ಪ್ರಜಾಪ್ರಭುತ್ವ ಹಾಗೂ ರಾಷ್ಟ್ರಪತಿ ಮತ್ತು ಪ್ರಧಾನಮಂತ್ರಿ, ಸಂವಿಧಾನ, ಹೈಕೋರ್ಟ್, ಚುನಾವಣೆಗಳು, ಚುನಾವಣಾ ಆಯೋಗ, ರಾಜಕೀಯ ಪಕ್ಷ, ವಿರೋಧ ಪಕ್ಷ ಈ ರೀತಿಯಾದ ಸಂಪೂರ್ಣವಾದ ಮಾಹಿತಿಯನ್ನು ಸಹ ಈ ಒಂದು ರಾಜನೀತಿ ಒಳಗಡೆ ಪ್ರಶ್ನೆಗಳು ಬರುವಂತ ಸಾಧ್ಯತೆ ಆಗಿರುತ್ತದೆ. ಸ್ನೇಹಿತರೆ, ನೀವು ಏನು ಭಾರತದ ಸಂವಿಧಾನ ವಿಷಯವನ್ನು ಏನು ಓದ್ತಾ ಇರ್ತೀರಲ್ಲ, ಆ ಒಂದು ಸಂವಿಧಾನದ ವಿಷಯದಲ್ಲಿನೇ ಈ ಒಂದು ಭಾರತದ ರಾಜನೀತಿ ವಿಷಯ ಕವರ್ ಆಗ್ತದೆ. ಸೊ ಹಂಗಾಗಿ ಸಂಪೂರ್ಣವಾಗಿ ಸಂವಿಧಾನವನ್ನು ಓದಿಕೊಳ್ಳಿ. ಆನಂತರ ಭಾರತದ ಅರ್ಥನೀತಿ, ಇಂಡಿಯನ್ ಎಕಾನಮಿ ವಿಷಯದ ಮೇಲೂ ಸಹ ಪ್ರಶ್ನೆಗಳು ಬರುವ ಸಾಧ್ಯತೆ ಇರ್ತದೆ. ನೆಕ್ಸ್ಟ್ ಭೂಗೋಳ ಮತ್ತು ನೈಸರ್ಗಿಕ ಸಂಪನ್ಮೂಲಗಳು, ಜಿಯೋಗ್ರಫಿ ಅಂಡ್ ನ್ಯಾಚುರಲ್ ರಿಸೋರ್ಸ್ ಮೇಲೆಯೂ ಸಹ ಅತಿ ಹೆಚ್ಚಿನ ಪ್ರಶ್ನೆಗಳು ಬರುತ್ತವೆ. ಹಾಗೆ ಸೈನ್ಸ್ ಅಂಡ್ ಟೆಕ್ನಾಲಜಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಷಯಗಳು ಸಹ ಪ್ರಶ್ನೆಗಳು ಬರ್ತವೆ. ನೆಕ್ಸ್ಟ್ ಆರ್ಟ್ ಅಂಡ್ ಕಲ್ಚರ್, ಕಲೆ ಮತ್ತು ಸಂಸ್ಕೃತಿ ಈ ಒಂದು ವಿಷಯಗಳ ಮೇಲೆ ಸಹ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ. ಮೂಲಭೂತ ಸೌಕರ್ಯಗಳ ಅಭಿವೃದ್ಧಿ ಹಾಗೂ ಪ್ರಚಲಿತ ವಿದ್ಯಮಾನಗಳು ಹಾಗೂ ಕ್ರೀಡೆಗಳು ಈ ಎಲ್ಲಾ ವಿಷಯಗಳ ಮೇಲೆ ಸಹ ಪ್ರಶ್ನೆಗಳನ್ನು ಕೇಳಲಾಗುತ್ತದೆ ಅಂತೇಳಿ ಇಲಾಖೆಯ ಅಧಿಸೂಚನೆಯಲ್ಲಿಯೇ ತಿಳಿಸಿರುತ್ತಾರೆ. ಸೊ ಹಾಗಾಗಿ ಈ ಎಲ್ಲಾ ವಿಷಯಗಳನ್ನು ಸಹ ಯಾವುದೇ ರೀತಿಯಾಗಿ ನೆಗ್ಲೆಕ್ಟ್ ಮಾಡಿಕೊಳ್ಳದೆ ಪ್ರತಿಯೊಂದು ವಿಷಯವನ್ನು ಸಂಪೂರ್ಣವಾಗಿ ಓದಿ ತಿಳಿದುಕೊಂಡು ಯಶಸ್ವಿಯಾಗಿ ಪರೀಕ್ಷೆಯನ್ನು ಬರೆದು ಈ ಒಂದು ಹುದ್ದೆಯನ್ನು ಪಡೆದುಕೊಳ್ಳಿ ಅಂತ ಹೇಳ್ತಾ ತಾವು ಸಹ ಭುಜದ ಮೇಲೆ ಸ್ಟಾರ್ ಹಾಕಿಕೊಳ್ಳಿ ಅಂತ ಹೇಳಕ್ ಬಯಸ್ತೇನೆ. ಓಕೆ ಸ್ನೇಹಿತರೆ, ಈ ಪರೀಕ್ಷೆಗೆ ಸಂಬಂಧಪಟ್ಟಂತೆ ಇನ್ನೂ ಹೆಚ್ಚಿನ ಇಂಪಾರ್ಟೆಂಟ್ ಅಂಶಗಳನ್ನು ನೋಡುವುದಾದ್ರೆ ಈ ಒಂದು ಪ್ರಶ್ನೆ ಪತ್ರಿಕೆ ಕನ್ನಡ ಮತ್ತು ಇಂಗ್ಲಿಷ್ ಭಾಷೆ ಎರಡರಲ್ಲೂ ಸಹ ಇರುತ್ತದೆ. ಈ ಒಂದು ಪ್ರಶ್ನೆ ಪತ್ರಿಕೆ ಹಾಗೂ ಅವುಗಳಿಗೆ ಅಂಕಗಳನ್ನು ಯಾವ ರೀತಿಯಾಗಿ ನೀಡಲಾಗುತ್ತದೆ ಅಂತೇಳಿ ನೋಡುವುದಾದ್ರೆ ಸ್ನೇಹಿತರೆ, ಈ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಒಟ್ಟು 100 ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆಗಳು ಇರುತ್ತವೆ. ಪ್ರತಿಯೊಂದು ಪ್ರಶ್ನೆಗೆ 4 ಆಯ್ಕೆಯ ಉತ್ತರಗಳನ್ನು ನೀಡಲಾಗುತ್ತದೆ. ಅವುಗಳ ಪೈಕಿ ಒಂದು ಮಾತ್ರ ಸರಿಯಾದ ಉತ್ತರವಾಗಿರುತ್ತದೆ.
ತಾವುಗಳು ಉತ್ತರಿಸುವ ಸಂದರ್ಭದಲ್ಲಿ ಪ್ರತಿಯೊಂದು ಪ್ರಶ್ನೆಗೆ ಒಂದೇ ಉತ್ತರವನ್ನು ನೀಡಬೇಕಾಗಿರುತ್ತದೆ. ಒಂದು ಸರಿ ಉತ್ತರಕ್ಕೆ ಒಂದು ಅಂಕಗಳನ್ನು ಮಾತ್ರ ನೀಡಲಾಗುತ್ತದೆ. ಒಂದು ವೇಳೆ ತಾವುಗಳು ತಪ್ಪು ಉತ್ತರವೇನಾದರೂ ನೀಡಿದ್ದಲ್ಲಿ ಆ ಪ್ರಶ್ನೆಗೆ 0.25 ಋಣಾತ್ಮಕ ಅಂಕ ಇರುತ್ತದೆ. ಅಂದ್ರೆ ಒಂದು ತಪ್ಪು ಉತ್ತರಕ್ಕೆ ನೀವು ಸರಿಯಾಗಿ ಉತ್ತರಿಸಿದಂತಹ ಒಂದು ಮಾರ್ಕ್ಸ್ನಲ್ಲಿ 0.25 ಅಂಕವನ್ನು ಕಡಿತಗೊಳಿಸಲಾಗುತ್ತದೆ. ಇನ್ನು ಕ್ಲಿಯರ್ ಕಟ್ ಆಗಿ ಹೇಳ್ಬೇಕಂದ್ರೆ, ಪ್ರಶ್ನೆ ಪತ್ರಿಕೆಯಲ್ಲಿ ನೀಡಿದಂತಹ ಪ್ರಶ್ನೆಗಳಲ್ಲಿ ತಾವು 4 ತಪ್ಪು ಉತ್ತರಗಳನ್ನು ನೀಡಿದ್ದಲ್ಲಿ ತಾವು ಸರಿ ಮಾಡಿದಂತಹ ಒಂದು ಸರಿಯಾದ ಅಂಕವನ್ನು ಕಡಿತಗೊಳಿಸಲಾಗುತ್ತದೆ ಅಥವಾ ಒಂದು ಸರಿ ಉತ್ತರವನ್ನು ಕಟ್ ಮಾಡಲಾಗುತ್ತದೆ. ಸ್ನೇಹಿತರೆ, ನೀವು ಉತ್ತರಿಸುವ ಸಂದರ್ಭದಲ್ಲಿ ನಿಮ್ಮ ಮುಂದೆ ಒಂದು OMR sheet ಇರುತ್ತದೆ. ಆ ಒಂದು OMR sheet ಅಲ್ಲಿ ಸ್ನೇಹಿತರೆ ABCD options ಗಳಿರ್ತವೆ. ಈ ಒಂದು ಆಪ್ಷನ್ಸ್ ನಲ್ಲಿ ನೀವು ಯಾವ ಪ್ರಶ್ನೆಗೆ ಯಾವ ಆಪ್ಷನ್ಸ್ ಅನ್ನು ಉತ್ತರಿಸಬೇಕೆಂದಿರುವರೋ ಆ ಒಂದು ಆಪ್ಷನ್ಸ್ ಮೇಲೆ ರೌಂಡ್ ಆಗಿ ಫಿಲಪ್ ಮಾಡಬೇಕಾಗಿರ್ತದೆ. ಆದ್ರೆ ಸ್ನೇಹಿತರೆ, ನೀವು ಒಂದು ಪ್ರಶ್ನೆಗೆ ಎರಡೆರಡು ಆಪ್ಷನ್ಸ್ ಮೇಲೆ ಏನಾದ್ರೂ ಫಿಲಪ್ ಮಾಡಿದ್ರೆ ಆ ಒಂದು ಉತ್ತರವನ್ನು ಕೌಂಟ್ ಮಾಡಲಾಗುವುದಿಲ್ಲ, ಅದಕ್ಕೆ 0 ಅಂಕವನ್ನು ನೀಡಲಾಗುತ್ತದೆ. ಓಕೆ ಸ್ನೇಹಿತರೆ, ನೀವು ಪರೀಕ್ಷೆಯನ್ನು ಬರೆಯುವಂತಹ ಸಂದರ್ಭದಲ್ಲಿ ಇನ್ನು ಇಂಪಾರ್ಟೆಂಟ್ ಆಗಿ ಮಾಡಬೇಕಾದಂತಹ ಕರ್ತವ್ಯಗಳು ಯಾವುದಂತೇಳಿ ನೋಡೋದಾದ್ರೆ, ತಮ್ಮ ಉತ್ತರ ಪತ್ರಿಕೆಯಲ್ಲಿ ರಿಜಿಸ್ಟ್ರೇಷನ್ ಸಂಖ್ಯೆಯನ್ನು ನಮೂದಿಸಬೇಕು. ಆನಂತರ ಅದರ ಕೆಳಗೆ ನೀಡಿದಂತಹ ಸಂಖ್ಯೆಯನ್ನು ಫಿಲಪ್ ಮಾಡಬೇಕು. ಅದೇ ರೀತಿಯಾಗಿ ಪ್ರಶ್ನೆ ಪತ್ರಿಕೆಯಲ್ಲಿ ಪ್ರಶ್ನೆ ಪತ್ರಿಕೆಯ ಸಂಖ್ಯೆಯನ್ನು ಕೊಟ್ಟಿರ್ತಾರೆ, ಅದನ್ನು ಸಹ ತಮ್ಮ ಉತ್ತರ ಪತ್ರಿಕೆಯಲ್ಲಿ ಬರೆದು ಅದರ ಕೆಳಗೆ ನೀಡಿದಂತಹ ಸಂಖ್ಯೆಯಲ್ಲಿ ಫಿಲಪ್ ಮಾಡಬೇಕಾಗಿರ್ತದೆ. ಹಾಗೂ ಪ್ರಶ್ನೆ ಪತ್ರಿಕೆ ಕೋಡ್ ಇರುತ್ತದೆ, ABCDE ಅಂತೇಳಿ ಕೋಡ್ ಇರ್ತದೆ. ಆ ಒಂದು ಕೋಡನ್ನು ಸಹ ಉತ್ತರ ಪತ್ರಿಕೆಯಲ್ಲಿ ಬರೆದು ಅದರ ಕೆಳಗೆ ಫಿಲಪ್ ಮಾಡಬೇಕಾಗಿರ್ತದೆ. ಯಾಕೆಂದ್ರೆ ಒಂದು ವೇಳೆ ನೀವು ಇದನ್ನು ಫಿಲಪ್ ಮಾಡದೆ ಬಂದ್ರೆ ನಿಮ್ಮ ಉತ್ತರವನ್ನು ಮೌಲ್ಯಮಾಪನ ಮಾಡಲಾಗುವುದಿಲ್ಲ. ತಾವುಗಳು ಇಷ್ಟೊಂದು ಎಫರ್ಟ್ ಹಾಕಿ ಓದಿ ಫಿಸಿಕಲ್ ಮಾಡಿ ಎಕ್ಸಾಮ್ ಬರೆದರೂ ಸಹ ಅದು ಅನಾವಶ್ಯಕವಾಗಿ ವೇಸ್ಟ್ ಆಗುತ್ತದೆ. ಯಾವುದೇ ರೀತಿಯಾಗಿ ತಮ್ಮ ಪ್ರಶ್ನೆ ಪತ್ರಿಕೆಯನ್ನು ವ್ಯಾಲ್ಯೂಯೇಷನ್ ಮಾಡಲಾಗುವುದಿಲ್ಲ ಹಾಗೂ ತಮಗೆ ಯಾವುದೇ ಒಂದು ಅಂಕವನ್ನು ನೀಡಲಾಗುವುದಿಲ್ಲ. ಈ ಒಂದು ಹುದ್ದೆಗೆ ಆಯ್ಕೆಯಾಗಲು ಸಹ ಸಾಧ್ಯವಾಗುವುದಿಲ್ಲ. ಓಕೆ ಸ್ನೇಹಿತರೆ, ತಾವುಗಳು ದೈಹಿಕ ಪರೀಕ್ಷೆಯನ್ನು ಪಾಸ್ ಆಗಿ ನಂತರ ಈ ಒಂದು ಲಿಖಿತ ಪರೀಕ್ಷೆಗೆ ಹಾಜರಾಗದೇ ಇದ್ದರೆ ತಮ್ಮನ್ನು ಈ ಒಂದು ಆಯ್ಕೆ ಪ್ರಕ್ರಿಯೆಯಿಂದ ಕೈ ಬಿಡಲಾಗುವುದು. ಓಕೆ ಸ್ನೇಹಿತರೆ, ಈ ಒಂದು ಲಿಖಿತ ಪರೀಕ್ಷೆ ಮುಕ್ತಾಯವಾದ ನಂತರ ಕೆಲವು ದಿನಗಳ ನಂತರ ಈ ಒಂದು ಕೀ ಆನ್ಸರ್ ಅನ್ನು ಬಿಡಲಾಗುತ್ತದೆ. ಅದರ ಆಧಾರದ ಮೇಲೆ ತಾವುಗಳು ತಮ್ಮ ಅಂಕವನ್ನು ಚೆಕ್ ಮಾಡಿಕೊಳ್ಳಬಹುದು. ಯಾರು ಎಷ್ಟೆಷ್ಟು ಅಂಕಗಳನ್ನು ಗಳಿಸಿರ್ತೀರಿ ಅಂತೇಳಿ ನಿಮಗೆ ಗೊತ್ತಾಗುತ್ತದೆ. ಆನಂತರ ಮೆರಿಟ್ ಪಟ್ಟಿ, ಮೆರಿಟ್ ಲಿಸ್ಟ್. ಸ್ನೇಹಿತರೆ, ಈ ಒಂದು ಮೆರಿಟ್ ಲಿಸ್ಟ್ ಅನ್ನು ಯಾವ ರೀತಿ ರೆಡಿ ಮಾಡಲಾಗುತ್ತದೆ ಅಂತ ಹೇಳಿ ನೋಡೋದಾದ್ರೆ, ತಾವುಗಳು PUCಯಲ್ಲಿ ಗಳಿಸಿದಂತಹ ಅಂಕಗಳಲ್ಲಿ 50% ಕೌಂಟ್ ಮಾಡಲಾಗುತ್ತದೆ. 50% ಕೌಂಟ್ ಮಾಡಲಾಗುತ್ತದೆ. ಇನ್ನು CETಯಲ್ಲಿ ಗಳಿಸಿದಂತಹ ಅಂಕಗಳಲ್ಲಿ 50%ರಷ್ಟನ್ನು ಕೌಂಟ್ ಮಾಡಲಾಗುತ್ತದೆ. ಎರಡನ್ನೂ ಸಹ ಒಟ್ಟುಗೂಡಿಸಿ, ಅಂದರೆ ಒಂದು ವೇಳೆ ತಾವುಗಳು PUCಯಲ್ಲಿ 80% ಅಂಕವನ್ನು ಪಡೆದಿದ್ದರೆ ಅದರಲ್ಲಿ 40ನ್ನು ಕೌಂಟ್ ಮಾಡಲಾಗುತ್ತದೆ. ಇನ್ನು CETಯಲ್ಲಿ 80 ಮಾರ್ಕ್ಸ್ ಅನ್ನು ಪಡೆದಿದ್ದರೆ ಅದರಲ್ಲಿ 40 ಮಾರ್ಕ್ಸ್ ಅನ್ನು ಕೌಂಟ್ ಮಾಡಲಾಗುತ್ತದೆ. ಅದರಿಂದ 40 ಮತ್ತು ಇದರಿಂದ 40ನ್ನು ಕೌಂಟ್ ಮಾಡಿ ಒಟ್ಟಾರೆ ನಿಮ್ಮ ಈ ಒಂದು ಸ್ಕೋರ್ 80 ಆಗಿರುತ್ತದೆ. ಈ ರೀತಿಯಾಗಿ ಕೌಂಟ್ ಮಾಡಲಾಗುತ್ತದೆ.
ಒಂದು ವೇಳೆ ಇಬ್ಬರು ಅಭ್ಯರ್ಥಿಗಳು ಸಮನಾದ ಅಂಕಗಳನ್ನು ಪಡೆದಿದ್ದಲ್ಲಿ ವಯಸ್ಸಿನ ಆಧಾರದ ಮೇಲೆ ಈ ಒಂದು ಮೆರಿಟ್ ಲಿಸ್ಟ್ ಅನ್ನು ಸಿದ್ಧಪಡಿಸಲಾಗುತ್ತದೆ. ವಯಸ್ಸಿನಲ್ಲಿ ಯಾರು ಹಿರಿಯರಿರ್ತಾರೋ ಅವರು ಈ ಒಂದು ಲಿಸ್ಟ್ ನಲ್ಲಿ ಮೇಲೆ ಇರುತ್ತಾರೆ. ವಯಸ್ಸಿನಲ್ಲಿ ಕಿರಿಯರಿರುವವರು ಅವರಿಗಿಂತ ಕೆಳಗಡೆ ಇರುತ್ತಾರೆ. ಈ ರೀತಿಯಾಗಿ ಮೆರಿಟ್ ಲಿಸ್ಟ್ ಅನ್ನು ಸಿದ್ಧಪಡಿಸಲಾಗುತ್ತದೆ. ಈ ಒಂದು ಮೆರಿಟ್ ಲಿಸ್ಟ್ ತಮ್ಮ ವಲಯವಾರು ಅಥವಾ ವೃತ್ತ ಮಟ್ಟದ ಒಂದು ಮೆರಿಟ್ ಲಿಸ್ಟ್ ಅನ್ನು ಸಿದ್ಧಪಡಿಸಲಾಗಿರುತ್ತದೆ. ಏಕೆಂದರೆ ಸ್ನೇಹಿತರೆ, ತಾವುಗಳು ವಿವಿಧ ವಲಯಗಳಲ್ಲಿ ವಿವಿಧ ಬೇರೆ ಬೇರೆ ವೃತ್ತಗಳಲ್ಲಿ ಅಪ್ಲಿಕೇಶನ್ ಹಾಕಿರುತ್ತೀರ, ಆ ಒಂದು ವೃತ್ತಗಳಿಗೆ ನೇಮಕಾತಿ ಆಗಿರುತ್ತೀರಾ. ಸೊ ಕೆಲವೊಂದು ವಲಯಗಳಲ್ಲಿ ಅತಿ ಹೆಚ್ಚು ಅಂಕಗಳನ್ನು ಗಳಿಸಿದ ವಿದ್ಯಾರ್ಥಿಗಳಿದ್ದಲ್ಲಿ ಅಲ್ಲಿ ಕಟ್ ಆಫ್ ಜಾಸ್ತಿ ನಿಲ್ಲುತ್ತದೆ. ಹಾಗೆ ಕಡಿಮೆ ಸ್ಕೋರ್ ಅನ್ನು ಮಾಡಿದಂತಹ ವಲಯಗಳಲ್ಲಿ ಕೆಲವೊಂದು ವಲಯಗಳಲ್ಲಿ ಕಟ್ ಆಫ್ ಕಡಿಮೆ ನಿಲ್ಲಬಹುದು. ಇದಾದ ನಂತರ ಸ್ನೇಹಿತರೆ, ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಬಿಡಲಾಗುತ್ತದೆ, ಪ್ರಾವಿಷನಲ್ ಲಿಸ್ಟ್ ಅನ್ನು ಬಿಡಲಾಗುತ್ತದೆ. ಅಭ್ಯರ್ಥಿಗಳು ಪದವಿ ಪೂರ್ವ ಶಿಕ್ಷಣ ಇಲಾಖೆ PUCಯಲ್ಲಿ ಗಳಿಸಿದ ಅಂಕಗಳನ್ನು 50% ಕೌಂಟ್ ಮಾಡಿ, CETಯಲ್ಲಿ ಗಳಿಸಿದಂತಹ ಅಂಕಗಳಲ್ಲಿ 50% ಕೌಂಟ್ ಮಾಡಿ, ಎರಡು ಅಂಕಗಳನ್ನು ಒಟ್ಟುಗೂಡಿಸಿ ಈ ಒಂದು ಅಂಕಗಳ ಆಧಾರದ ಮೇಲೆ ತಾವುಗಳು ನೀಡಿದಂಥ ಮೀಸಲಾತಿಯ ನಿಯಮಗಳ ಅನುಸಾರವಾಗಿ 1:1, ಒಂದು ಹುದ್ದೆಗೆ ಒಬ್ಬ ಅಭ್ಯರ್ಥಿ ಅನ್ನುವಂತೆ ಪ್ರಾವಿಷನ್ ಲಿಸ್ಟ್ ಅನ್ನು ಬಿಡಲಾಗುತ್ತದೆ. ಇದಾದ ನಂತರ ಈ ಒಂದು ಪ್ರಾವಿಷನಲ್ ಲಿಸ್ಟ್ ನಲ್ಲಿ ಸೆಲೆಕ್ಷನ್ ಆದಂತಹ ಅಭ್ಯರ್ಥಿಗಳನ್ನು ವೈದ್ಯಕೀಯ ಪರೀಕ್ಷೆಗೆ ಕರೆಯಲಾಗುತ್ತದೆ. ಓಕೆ ಫ್ರೆಂಡ್ಸ್, ಇದಿಷ್ಟು ಕೂಡ ಲಿಖಿತ ಪರೀಕ್ಷೆ ಮತ್ತು ಪಠ್ಯಕ್ರಮ, ಸಿಲೆಬಸ್ ಹಾಗೂ ಪ್ರಶ್ನೆ ಪತ್ರಿಕೆ ಹಾಗೂ ಮೆರಿಟ್ ಲಿಸ್ಟ್ ಮತ್ತು ಪ್ರಾವಿಷನಲ್ ಲಿಸ್ಟ್ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಹೇಗೆ ರೆಡಿ ಮಾಡಲಾಗುತ್ತದೆ ಅಂತೇಳಿ ಈ ವಿಡಿಯೋದಲ್ಲಿ ತಿಳಿಸಿಕೊಟ್ಟಿದ್ದೇನೆ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾನು ಇನ್ನೂ ವೈದ್ಯಕೀಯ ಪರೀಕ್ಷೆ ಮತ್ತು ಫೈನಲ್ ಲಿಸ್ಟು, ಟ್ರೈನಿಂಗು, ಪೋಸ್ಟಿಂಗ್ ಇತ್ಯಾದಿಗಳ ಬಗ್ಗೆ ಮಾಹಿತಿ ತಿಳಿಸಿಕೊಡ್ತೇನೆ ಅಂತೇಳಿ ಮುಂಚಿತವಾಗಿ ಹೇಳಿದ್ದೆ. ಆದರೆ ವಿಡಿಯೋ ತುಂಬ ಲೆಂತಿ ಆಗುವ ಕಾರಣ ನಾನು ಆ ಒಂದು ಮಾಹಿತಿಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸಿಕೊಡ್ತೇನೆ. ಆ ಎಲ್ಲ ಮಾಹಿತಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ ಆ ಒಂದು ವಿಡಿಯೋವನ್ನು ನಾನು ಅಪ್ಲೋಡ್ ಮಾಡಿದ ನಂತರ ಅದರ ನೋಟಿಫಿಕೇಶನ್ ತಮಗೆ ಬಂದು ತಲುಪುತ್ತದೆ ಅಂತ ಹೇಳ್ತೇನೆ. ಹಾಗೆ ಈ ಒಂದು ಇಷ್ಟೊತ್ತು ನೀಡಿದ ಮಾಹಿತಿಯಲ್ಲಿ ತಮಗೆ ಯಾವುದಾದ್ರೂ ಡೌಟ್ ಇದ್ದರೆ ತಪ್ಪದೆ ಕಮೆಂಟ್ ಮಾಡಿ, ನಾನು ಅದಕ್ಕೆ ಖಂಡಿತ ರಿಪ್ಲೈ ಮಾಡ್ತೇನೆ. ಓಕೆ ಸ್ನೇಹಿತರೆ, ಇದೇ ರೀತಿಯಾದಂತಹ ಜಾಬ್ ಇನ್ಫಾರ್ಮೇಷನ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ್ ಬಟನ್ ಒತ್ತಿ ಹಾಗೂ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.